ರಿಯಾನ್ ಪರಾಗ್ ಕ್ಯಾಪ್ಟನ್ಸಿಯಲ್ಲಿ ಲತ್ತೆ ಹೊಡಿತಾ ಇದೆ ರಾಜಸ್ಥಾನ್ ರಾಯಲ್ಸ್. ಆದರೆ ಅಜಿಂಕ್ಯ ರಹಾನೆಗೆ ಶುಭಾರಂಭ ಸಿಕ್ಕಿದೆ ಈ ಪಂದ್ಯದಿಂದ. ಹೌದು, ಮೊದಲು ಬ್ಯಾಟಿಂಗ್ ಮಾಡೋಕೆ ಬಂದಂತಹ ರಾಜಸ್ಥಾನ್ ರಾಯಲ್ಸ್ಗೆ ಆಘಾತ. ಹೌದು, ಸಂಜು ಸ್ಯಾಮ್ಸನ್ ಕ್ಲೀನ್ ಬೌಲ್ಡ್ ಆಗಿ ಔಟ್ ಮಾಡಿದ್ರು ವೈಭವ್ ಅರೋರಾ. ಹೌದು, ಮೊದಲ ಪಂದ್ಯದಲ್ಲಿ ಮಿಂಚಿದ್ದ ಸಂಜು ಸ್ಯಾಮ್ಸನ್ ಈ ಪಂದ್ಯದಲ್ಲಿ ಬೇಗನೆ ಪೆವಿಲಿಯನ್ಗೆ ತೆರಳಿದ್ರು. ನಂತರ ಯಶಸ್ವಿ ಜೈಸ್ವಾಲ್ ಕೇವಲ 29 ರನ್ ಗಳಿಸುವಲ್ಲಿ ಶಕ್ತರಾದರು. ಹೌದು, ತದನಂತರ ಬಂದಂತಹ ರಿಯಾನ್ ಪರಾಗ್ ಕೂಡ ಬೇಗನೆ ಔಟ್ ಆದರು ಅಂತಲೇ ಹೇಳಬೇಕು. ಇದಕ್ಕೆಲ್ಲ ಕಾರಣ ಕೋಲ್ಕತ್ತಾದ ಸ್ಪಿನ್ ಜೋಡಿ. ಹೌದು, ವರುಣ್ ಚಕ್ರವರ್ತಿ ತಮ್ಮ ಮತ್ತೆ ಚಕ್ರನ ಬಿಟ್ಟು ಬೇಗನೆ ಪೆವಿಲಿಯನ್ ಕಳಿಸಿದರು. ಇದೇ ರೀತಿ ಇವತ್ತು ಮೊಯಿನ್ ಅಲಿ ಕೂಡ ಸ್ಪಿನ್ ಜಾದೂ ಮಾಡಿದರು. ಸುನಿಲ್ ನಾರಾಯಣ್ ಜಾಗದಲ್ಲಿ ಚಾನ್ಸ್ ಸಿಕ್ಕಂತಹ ಮೊಯಿನ್ ಅಲಿಗೆ ಬೌಲಿಂಗ್ನಲ್ಲಿ ಅತ್ಯದ್ಭುತ ಎರಡು ವಿಕೆಟ್ಗಳು ಕಬಳಿಸಿದರು. ಹೌದು, ನಿತೀಶ್ ರಾಣಾ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು. ಮತ್ತೆ ಅವರ ಕಳಪೆ ಫಾರ್ಮನ್ನು ಮುಂದುವರಿಸಿದರು. ಆದರೆ ಮಿಡಲ್ ಆರ್ಡರ್ನಲ್ಲಿ ಆಪದ್ಬಾಂಧವವಾಗಿ ನಿಂತಿದ್ದು ಧ್ರುವ್ ಜುರೇಲ್. ಹೌದು, ಇವತ್ತು ಧ್ರುವ್ ಜುರೇಲ್ ಬ್ಯಾಟಿಂಗ್ನಿಂದ ರನ್ ಬರದೇ ಹೋದಿದ್ರೆ ರಾಜಸ್ಥಾನ್ ರಾಯಲ್ಸ್ ಕಡಿಮೆ ಮೊತ್ತಕ್ಕೆ ಮನೆಗೆ ಹೋಗಬೇಕಾಗಿತ್ತು. ಹೌದು, ಇವರ ಕಾಂಟ್ರಿಬ್ಯೂಷನ್ ತುಂಬಾ ಯೂಸ್ಫುಲ್ ಆಯಿತು. ಆದರೆ ಇವತ್ತು ಶಿಮ್ರನ್ ಹೆಟ್ಮೈರ್ ಬ್ಯಾಟಿಂಗ್ನಲ್ಲಿ ಪರ್ಫಾರ್ಮೆನ್ಸ್ ಮಾಡದೇ ಇದ್ದರೂ ಕೂಡ ತಮ್ಮ ಎಂಟರ್ಟೈನ್ಮೆಂಟಿಂದ ಸುಮ್ಮನೆ ಕೆಳಗೆ ಬಿದ್ದು ನಗಿಸ್ತಾ ಇದ್ರು ಎಲ್ಲರನ್ನೂ. ಕೋಲ್ಕತ್ತಾ ಪರ ಬೌಲಿಂಗ್ನಲ್ಲಿ ವೈಭವ್ ಅರೋರಾಗೆ ಎರಡು ವಿಕೆಟ್ಗಳು ಸಿಕ್ಕಿ ಮಿಂಚಿದ್ವು. ಇದೇ ರೀತಿ ಹರ್ಷಿತ್ ರಾಣಾಗೂ ಕೂಡ ಎರಡು ವಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾದರು ಅಂತಲೇ ಹೇಳಬೇಕು. ಸೊ 156 ರನ್ ಟಾರ್ಗೆಟ್ ಕೋಲ್ಕತ್ತಾಗೆ ಸಿಕ್ಕಿತು. ಓಪನಿಂಗ್ ಪಾರ್ಟ್ನರ್ಶಿಪ್ ಚೆನ್ನಾಗಿ ಬಂತು ಅಂತಲೇ ಹೇಳಬೇಕು. ಆದರೆ ಮೊಯಿನ್ ಅಲಿ ಬೌಲಿಂಗ್ನಲ್ಲಿ ಸದ್ದು ಮಾಡಿದ ಹಾಗೆ ಬ್ಯಾಟಿಂಗ್ನಲ್ಲಿ ಸದ್ದು ಮಾಡೋಕ್ಕೆ ಆಗಲಿಲ್ಲ. ಕೇವಲ 5 ರನ್ಗೆ ರನ್ಔಟ್ ಆದರು ಅಂತ ಹೇಳಬೇಕು. ನಾಯಕ ಅಜಿಂಕ್ಯ ರಹಾನೆ ಕೂಡ ಇವತ್ತು ತಮ್ಮ.
ತಮ್ಮ ಬ್ಯಾಟ್ನಿಂದ ತುಂಬಾನೇ ಸೈಲೆಂಟಾಗಿ ಔಟಾಗಿ ಹೋದರು ಅಂತ ಹೇಳಬೇಕು. ಆದರೆ ಇವತ್ತಿನ ಚಾಣಾಕ್ಷ ಆಟಗಾರ ಕ್ವಿಂಟನ್ ಡಿಕಾಕ್ ಅವರ ಅಬ್ಬರದ ಬ್ಯಾಟಿಂಗ್ಗೆ ರಾಜಸ್ಥಾನ್ ರಾಯಲ್ಸ್ ತಂಡ ಹೊಡೆದು ಅಂತ ಹೇಳಬೇಕು. ಕ್ವಿಂಟನ್ ಡಿಕಾಕ್ ಅತ್ಯದ್ಭುತ 97 ರನ್ ಬಾರಿಸಿ ಗೆಲುವಿನ ದಡ ಸೇರಿಸಿದರು. ಕ್ವಿಂಟನ್ ಡಿಕಾಕ್ಗೆ ಸಾಥ್ ಕೊಟ್ಟಿದ್ದು ಕೊನೆಯಲ್ಲಿ ಅಂಗ್ರೀಶ್ ರಘುವಂಶಿ. ಹೌದು, ಇವರಿಬ್ಬರ ಬ್ಯಾಟಿಂಗ್ ಪ್ರದರ್ಶನದಿಂದ ಕೋಲ್ಕತ್ತಾ ಕೇವಲ 17.3 ಓವರ್ಗಳಲ್ಲೇ 8 ವಿಕೆಟ್ಗಳ ಭರ್ಜರಿ ಜಯವನ್ನು ಗಳಿಸಿತು. ಅಂತೂ ಇಂತೂ ಪಾಯಿಂಟ್ಸ್ ಟೇಬಲಲ್ಲಿ 2 ಅಂಕಗಳನ್ನು ಗಳಿಸಿದೆ.